ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಸ್ವರ್ಗಾಶ್ರಮವೆಂದೇ ಪ್ರತೀತಿ ಪಡೆದಿರುವ ಹಾಲತಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ರಾಜಗೋಪುರ, ಅಮರಾನಂದನಾಥ ಸ್ವಾಮೀಜಿಯವರ ಗದ್ದುಗೆ, ಬಸವ ಮಂಟಪ ಮತ್ತು ದೀಪಸ್ತಂಭಗಳನ್ನು ಶ್ರೀ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳಿಸಲಾಯಿತು. ಬೆಳಗ್ಗೆ 10 ಗಂಟೆಗೆ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿರವರ ಜೊತೆಯಲ್ಲಿ ಬಂದ ಜಿಲ್ಲಾ ಉಸ್ತುವಾರಿ ಮಂತ್ರಿ ಚೆಲುವರಾಯಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿರವರನ್ನ ಶ್ರೀ ಸೋಮೇಶ್ವರ ಸ್ವಾಮೀಜಿಯವರು ಪೂರ್ಣಕುಂಭ ಕಲಶದೊಂದಿಗೆ ಯಾಗಮಂಟಪಕ್ಕೆ ಕರೆತಂದರು. ವಿನಯ್ ದೀಕ್ಷಿತ್ ರವರ ಸಂಗಡಿಗರು ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನಗಳೊಂದಿಗೆ ಪೂರ್ಣಾಹುತಿ ಅರ್ಪಿಸಿದರು. ನಂತರ ನೂತನವಾಗಿ ನಿರ್ಮಿಸಿದ್ದ ರಾಜಗೋಪುರ ಗದ್ದುಗೆಯನ್ನು ಉದ್ಘಾಟಿಸಿ ಮಲ್ಲಿಕಾರ್ಜುನ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಾರ್ವಜನಿಕರ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ನಂತರ ಮಲ್ಲಿಕಾರ್ಜುನ ಸ್ವಾಮಿಯವರ ಬ್ರಹ್ಮರಥೋತ್ಸವ ಜರುಗಿತು.
ಅದನ್ನು ಸ್ವರ್ಗಾಶ್ರಮ ಅಂತಲೂ ಕೂಡ ಕರೀತೇವೆ. ಮೇಲೆ ಮಲ್ಲಿಕಾರ್ಜುನ ಸ್ವಾಮಿಯ ಉಪಸ್ಥಿತಿ ಇದೆ. ಪರಶುರಾಮ ಕ್ಷೇತ್ರ ಅಂತಲೂ ಕೂಡ ಕರೀತಕ್ಕಂಥದ್ದು ಅವರೇ ಸ್ಥಾಪನೆ ಮಾಡಿರುವಂತಹದ್ದು. ಈ ಕ್ಷೇತ್ರದಲ್ಲಿ ಬಹಳ ಕಾಲದಿಂದ ಆಧ್ಯಾತ್ಮಿಕ ಅದ್ವೈತದ ಚಟುವಟಿಕೆಗಳು ಬಹಳ ಕಾಲ ತುಂಬಾ ಚೆನ್ನಾಗಿ ನಡ್ಕೊಂಡು ಬಂದಂತಹದ್ದು. ಆಲತಿ ಸ್ವರ್ಗಾಶ್ರಮದಲ್ಲಿ ನಮ್ಮ ಅಮರಾನಂದ ಸ್ವಾಮಿಗಳು ಇದ್ದ ಕಾಲದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರ ಮಹಾಸ್ವಾಮೀಜಿಯವರು ಕೇಳ್ತಾ ಇದ್ರು, ಅದು ಚಿಕ್ಕದಾಗ ಇದಕ್ಕೂ ಅವ್ರಿಗೆ ಏನು ಸಂಬಂಧ, ಕ್ಷೇತ್ರ ಹತ್ರದಲ್ಲಿ ಇತ್ತಲ್ಲ, ನೇರ ನೋಡುವ ಆಯ್ತಲ್ಲ ಅಂತಂದ್ರೆ, ಸೋಮೇಶ್ವರನಾಥ ಸ್ವಾಮಿಗಳು ಇಲ್ಲಿಗೆ ಅವರು ಜನಿಸಿದ ಜಾಗ ನೇರ ಮುಕ್ನೇರಿಕೆ ಅಂತ ಹೇಳ್ತೀವಲ್ಲ, ಏರಿಯಲ್ ಡಿಸ್ಟೆನ್ಸ್ ಅಲ್ಲಿ ಹೀಗೆ ಹೋದ್ರೆ 1.5 ಕಿಲೋಮೀಟರ್ ಆಗೋದಿಲ್ಲ. ನೀವು ಬೆಂಗಳೂರಿನಿಂದ ಕ್ಷೇತ್ರ ಬೆಳ್ಳೂರಿಂದ ವೈರಾಗ್ಯ ಬಂದಾಗ ಮಲ್ಲಿಕಾರ್ಜುನ ಸ್ವಾಮಿಯ ಒಳಗಡೆ ಹೋಗ್ಬೇಕಾದ್ರೆ ದ್ವಾರ ಇದೆ ಗೊತ್ತಲ್ಲ, ಒಳಗಡೆ ಹೋಗ್ಬೇಕಾದ್ರೆ ಕತ್ತೆತ್ಕೊಂಡು ಹೋಗ್ತೀರಾ? ಕತ್ತೆತ್ಕೊಂಡೇನೋ ಇಲ್ಲಿ ಅಲ್ಲಿವರೆಗೂ ಹೋಗ್ಬೋದು, ಸ್ವಲ್ಪ ಕತ್ತು ಬಗ್ಸಿ ಒಳಗಡೆ ಹೋಗ್ಬೋದು, ಇನ್ನು ಸ್ವಲ್ಪ ಬೆನ್ನು ಬಗ್ಸಿ ಇನ್ನೊಂದ್ ಸ್ವಲ್ಪ ಒಳಗಡೆ ಹೋಗ್ಬೋದು, ಆಮೇಲೆ ಸ್ವಲ್ಪ ತಲೆ ಬಗ್ಸು, ಇನ್ನೊಂದ್ ಸ್ವಲ್ಪ ಬರ್ಬೇಕಾದ್ರೆ ಬೆನ್ನು ಬಗ್ಸು, ಆಮೇಲೆ ಮಂಡಿ ಬಗ್ಸು, ಆಮೇಲೆ ಮೊಣಕಾಲೂರು, ಅಷ್ಟೇ ಸಾಲದು ಇನ್ನೊಂದು ಸ್ವಲ್ಪ ಅಣೆಮಡಿ, ಕೊನೆಗೆ ದೀರ್ಘ ದಂಡ ನಮಸ್ಕಾರ ಮಾಡಿ ಬಂದ್ರೆ ಅಷ್ಟೇ ನನ್ನನ್ನು ನೀನು ಸೇರ್ಬೋದು ಅಂತ ಸ್ವಾಮಿಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಂತಹ ಒಂದು ಕ್ಷೇತ್ರವನ್ನು ಹಿಡ್ಕೊಂಡು ಅಮರಾನಂದ ಸ್ವಾಮಿಗಳು ಉತ್ತರ ದೇಶಕ್ಕೆ ಹೋಗಿ ಹಿಮಾಲಯದ ತಪ್ಪಲಿನಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿ ಕೊನೆಯ ಕಾಲಕ್ಕೆ ಇನ್ನು ಯೌವನದಲ್ಲೇನೆ ಕೊನೆಯ ಸಾಧನೆಯ ಕೊನೆಯ ಗಳಿಗೆಯಲ್ಲಿ ಇಲ್ಲಿ ಬಂದು ನೆಲೆಸಿದ್ರು. ದೊಡ್ಡ ಗುರುಗಳು ಹೇಳಿದ್ರು, ಏನ್ ಸಾಧ್ಯ ಇದೆ ಅಷ್ಟು ಶ್ರದ್ಧೆಯಿಂದ. ಅವರ ಬದುಕಿನ ಕೊನೆಯಲ್ಲಿ ನಮ್ಮ ಅಮರಾನಂದ ಸ್ವಾಮಿಗಳು ಪೂಜ್ಯ ಗುರುಗಳು ಹೋಗಿ ಆಯ್ತು, ನನಗೆ ಸದಾ ಹೇಳ್ತಿದ್ರು, ನೋಡಪ್ಪ ಬಹಳ ಇದ್ರು ಕೂಡ ಎಷ್ಟೊಂದು ಚೆನ್ನಾಗಿ ಮಾಡಿಟ್ಟಿದ್ದಾರೆ ಅಂತಂದ್ರೆ ಇದೇ ಒಂದು ಸ್ವಂತ ನಿಜವಾದ ಆಶ್ರಮ, ಅದ್ವೈತ ಆಶ್ರಮ ಆಗುವ ರೀತಿಯಲ್ಲಿ ಪರಿಣಮಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ವಿಶೇಷವಾಗಿ ಬೆಳೆಯುತ್ತೆ. ಜಗತ್ತಿನಲ್ಲಿ ಬೇರೆ ಬೇರೆ ದ್ವೈತ, ವಿಶಿಷ್ಟಾದ್ವೈತದ ಭಾವದ ಸಾಧನೆಯನ್ನು ಮಾಡಲಿಕ್ಕೆ ಹಲವಾರು ಕ್ಷೇತ್ರಗಳುಂಟು. ಆದರೆ ಅದ್ವೈತದ ಪರಮಸ್ಥಿತಿಗೆ ಹೋಗಲಿಕ್ಕೆ ಇದೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನಾ ಕ್ಷೇತ್ರ ಆಗುತ್ತೆ. ಇಂತಹ ಸಾಧನಾ ಕ್ಷೇತ್ರಕ್ಕೆ ಒಂದು ದೇವಸ್ಥಾನವನ್ನ ಕಟ್ಟಿ ಒಂದೆರಡು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂತು. ಈಗ ಇನ್ನೊಂದು ಸಣ್ಣ ಪುಟ್ಟ ಕೆಲಸ ಇದ್ದಂಗೆ ಅನ್ನಿಸ್ಬೋದು ನಿಮ್ಗೆ ಯಾರಿಗಾದ್ರೂ. ಇನ್ನು ಮಠ ಫಿನಿಶ್ ಆಗಿಲ್ಲ, ಮುಂದೆ ಫಿನಿಶ್ ಆಗಿಲ್ಲ, ಏನ್ ಅರ್ಜೆಂಟ್.
ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಟಿ ರವಿ, ನಮ್ಮ ಭಾರತ ದೇಶ ಆಧ್ಯಾತ್ಮಿಕ ರಂಗಕ್ಕೆ ಕನಕದಾಸರ ಮತ್ತು ಬಸವಣ್ಣನಂತವರ ಕೊಡುಗೆಗಳು ಅಪಾರವಾಗಿದ್ದು, ದಾಸಶ್ರೇಷ್ಠರೆನಿಸಿಕೊಂಡ ಕನಕದಾಸರ ಜೀವನದಲ್ಲಿ ನಡೆದಂತಹ ಕಥೆಯೊಂದನ್ನು ಉದಾಹರಣೆಯಾಗಿ ನೀಡಿ, ದೇವರೆಂಬುದು ಸರ್ವಾಂತರ್ಯಾಮಿಯಾಗಿದ್ದು ಆತ ಯಾವ ರೂಪದಲ್ಲಿ ಯಾವ ಜಾಗದಲ್ಲಾದರೂ ದರ್ಶನ ನೀಡಬಹುದಾಗಿರುತ್ತದೆ. ಅವರ ಪ್ರಕಾರ ದೇವರಿಲ್ಲದ ಜಾಗವಿಲ್ಲ. ಬಸವಣ್ಣನವರು ಕಾಯಕವೇ ಕೈಲಾಸ, ಒಳ್ಳೆಯ ಕೆಲಸ ಮಾಡುವವನಿಗೆ ತಾನು ಮಾಡುವ ಕೆಲಸದಲ್ಲಿ ಕಾಣುತ್ತಾನೆ ಎಂದು ವಿವರಿಸಿದರು. ಆದಿ ಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಪುಟ್ಟ ಕುಟೀರದಲ್ಲಿದ್ದುಕೊಂಡು ಸ್ವರ್ಗಾಶ್ರಮ ಮಾಡಬೇಕೆಂಬ ಶ್ರೀ ಅಮರಾನಂದನಾಥರ ಕನಸನ್ನು ನನಸು ಮಾಡುವಲ್ಲಿ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿಯವರ ಕೊಡುಗೆ ಅಪಾರವಾಗಿದ್ದು, ರಾಜಗೋಪುರ, ಬಸವ ಮಂಟಪ ಎಲ್ಲವೂ ಸ್ವಾಮಿಯ ಪ್ರೇರಣೆಯಿಂದ ನಿರ್ಮಾಣವಾಗಿದೆ. ಅದಕ್ಕೆ ಕಾರಣೀಭೂತರಾದ ಸೋಮೇಶ್ವರನಾಥರು ಹಾಲತಿ ಗ್ರಾಮದ ಮಲ್ಲಿಕಾರ್ಜುನ ಸ್ವಾಮಿಯ ಕ್ಷೇತ್ರವನ್ನು ನಿಜವಾದ ಸ್ವರ್ಗಾಶ್ರಮ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು.
ಇದಕ್ಕೆ ಪೂರಕವಾಗಿ ಕನಕದಾಸರ ಒಂದು ಪುಟ್ಟ ಕಥೆಯನ್ನ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಕೊಟ್ಟು ಬಾಳೆಹಣ್ಣು ಕೊಟ್ಟು ಯಾರೂ ಕಾಣದ ದಿನ ಜಾಗದಲ್ಲಿ ತಿಂದು ಬನ್ನಿ ಅಂತ ಹೇಳಿದ್ರಂತೆ. ದೇವರು ಎಲ್ಲಾ ಕಡೆನೂ ನೋಡ್ತಾ ಇದ್ದ, ಅವನ್ ತಪ್ಪಿಸಿ ತಿನ್ನೋದು ಹೆಂಗೆ, ಹಂಗಾಗಿ ತಿನ್ಲಿಲ್ಲ. ಅಂದ್ರೆ ಗುರುಗಳು ಈ ಮೂಲಕ ಕನಕನ ಆಧ್ಯಾತ್ಮಿಕ ಶಕ್ತಿಯ ಪರಿಚಯ ಮಾಡಿಸಿಕೊಡುವಂತ ಕೆಲಸವನ್ನು ಈ ಸಣ್ಣ ಪರೀಕ್ಷೆಯ ಮೂಲಕ ಮಾಡಿದ್ರು. ನಮ್ ಜೀವನದಲ್ಲೂ ಅಂತ ಪರೀಕ್ಷೆಗಳು ಬರ್ತವೆ. ಭಗವಂತ ಹಂಗಾದ್ರೆ ದೇವಸ್ಥಾನದಲ್ಲಿ ಮಾತ್ರ ಇದ್ದಾನ ಅಂದ್ರೆ ದೇವಸ್ಥಾನದಲ್ಲಿ ಮಾತ್ರ ಇಲ್ಲ, ಅವನು ಎಲ್ಲಾ ಕಡೆಗೂ ಇದ್ದಾನೆ, ನಮ್ಮೊಳಗೂ ಇದ್ದಾನೆ, ಎಲ್ಲರೊಳಗೂ ಇದ್ದಾನೆ. ನಮ್ಮ ಹಿರಿಯರು ಎಲ್ಲದರಲ್ಲೂ ದೇವರನ್ನು ಕಂಡ್ರು. ಅದರಲ್ಲಿ ಮಣ್ಣಲ್ಲಿ, ಕಲ್ಲಲ್ಲಿ, ನೀರಿನಲ್ಲಿ, ಮನುಷ್ಯರಲ್ಲಿ, ಪ್ರಾಣಿಗಳಲ್ಲಿ, ಸಸ್ಯಗಳಲ್ಲೂ ಕೂಡ ಭಗವಂತನ ಕಂಡ್ರು. ನಾವು ಭಾವಿಸ್ತೇವೆ ಸೃಷ್ಟಿಕರ್ತ ಸೃಷ್ಟಿ ಮಾಡಿ ಹೊರಗಡೆ ಎಲ್ಲೋ ದೂರದಲ್ಲಿ ಉಳ್ಕೊಂಡಿಲ್ಲ, ಆ ಸೃಷ್ಟಿ ಒಳಗಡೆನೆ ಉಳ್ಕೊಂಡ್ಬಿಟ್ಟ. ಹಾಗಾಗಿ ಎಲ್ಲರೊಳಗೂ ಇರುವಂತ ಭಗವಂತ ಅವನ ನಮ್ಮನ್ನು ನಾವು ನೋಡ್ಕೊಳ್ಬೇಕು ಅಂದ್ರೆ ಕನ್ನಡಿ ಉಪಯೋಗಿಸ್ತೀವಿ. ನಮ್ಮ ಅಂತರಂಗದ ಕನ್ನಡಿಗೆ ಯಾವ್ದಾದ್ರು ಒಂದು ಜಾಗ ಬೇಕು, ಅಂತರಂಗದ ಜಾಗೃತಿಗೆ. ಅದಕ್ಕೆ ದೇವಾಲಯಗಳು. ಈ ದೇವಾಲಯಗಳಲ್ಲೇ ಮಾತ್ರ ದೇವರಿದ್ದಾನೆ ಅಂತ ಭಾವಿಸೋದು ಬೇಡ. ಇನ್ನ ಇದು ಹೆಸರೇ ಸ್ವರ್ಗಾಶ್ರಮ. ಸ್ವರ್ಗಾಶ್ರಮ ಅಂದ್ರೆ ಸ್ವರ್ಗ ಎಲ್ಲಿದೆ ಅನ್ನೋದಕ್ಕೆ ಬಸವಣ್ಣವರು ಬಹಳ ಸರಳವಾಗಿ ಹೇಳ್ಬಿಟ್ರು. ಸ್ವರ್ಗ ನರಕ ಬೇರಿಲ್ಲ ಕಾಂಬಿರೋ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿ. ಆಚಾರ ಇದ್ರೆ ಅದೆಲ್ಲ ಆಚಾರ ಇರುತ್ತೋ ಅಂದ್ರೆ ಸದ್ಗುಣಗಳು ಎಲ್ಲಿರ್ತಾವೋ ಅದೇ ಸ್ವರ್ಗವಾಗುತ್ತೆ. ಎಲ್ಲಿ ದುರ್ಗುಣಗಳಿರ್ತಾವೋ ಅದೇ ನರಕ ಆಗುತ್ತೆ. ಅದನ್ನು ಬಹಳ ಸರಳವಾಗಿ ಅರ್ಥ ಮಾಡಿಸೋದಕ್ಕೆ ಹೇಳಿದ್ದು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಿರುವಂತ ನಮ್ಮಂತವ್ರಿಗೆ ಹೇಳಿದ್ದೇನು ಅಂದ್ರೆ, ಬಿತ್ತಿದಂಗೆ ಬೆಳೆ ಕಂಡ್ರಲ್ಲ ಅಂತ ಹೇಳಿದ್ರು. ಬೇವಿನ ಬೀಜ ಬಿತ್ತಿದ್ರೆ ಅದು ಬೇವಿನ ಮರ ಆಗಿ ಬೇವಿನ ಹಣ್ಣೆ ಬರುತ್ತೆ. ಮಾವಿನ ಬೀಜ ಬಿತ್ತಿದ್ರೆ ಮಾವಿನ ಹಣ್ಣು ಬರುತ್ತೆ. ಬೇವಿನ ಬೀಜ ಬಿತ್ತಿ ಅದಕ್ಕೆ ಬೆಲ್ಲದ ಕಟ್ಟೆಯ ಕಟ್ಟಿ ಹಾಲು ಜೇನನ್ನ ಎರೆದ್ರೆ ಬೇವು ಮಾವಾಗಕ್ಕೆ ಸಾಧ್ಯನಾ? ಹಾಗಾಗಿ ಅವರು ಸರಳವಾಗಿ ಹೇಳಿದ್ದೇನು ಅಂದ್ರೆ, ಕೈಲಾಸ ಅಂದ್ರೆ ಎಲ್ಲೂ ಅಲ್ಲೂ ಇಲ್ಲೂ ಇಲ್ಲ, ಕಾಯಕದಲ್ಲೇ ಕೈಲಾಸ ಇದೆ. ನೀವು ಒಳ್ಳೆ ಕೆಲಸ ಮಾಡು, ಭಗವಂತ ಇಲ್ಲೇ ಬರ್ತಾನೆ ಅಂತ ಹೇಳಿ. ಇಲ್ಲೇ ಬರೋದು ಮಾತ್ರ ಅಲ್ಲ, ನರನೇ ಹರನಾಗಬಹುದಂತೆ. ಜಗತ್ತಿನ ಇನ್ಯಾವುದೇ ಮತಗಳು ತಾನೇ ಭಗವಂತ ಆಗೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಭಗವಂತನ ಭಕ್ತ ಆಗೋದಕ್ಕೆ ಅವಕಾಶ ಕೊಟ್ಟಿದ್ದಾವೆ, ಭಗವಂತನ ದೂತನಾಗೋದಕ್ಕೆ ಅವಕಾಶ ಕೊಟ್ಟಿದ್ದಾವೆ. ಆದ್ರೆ
ಜಿಲ್ಲಾ ಉಸ್ತುವಾರಿ ಮಂತ್ರಿ ಚಲುವರಾಯಸ್ವಾಮಿ ಮಾತನಾಡಿದರು.
ದೇವತಾನಿ ದೇವತೆಗಳು ಓಡಾಡಿದ ನೆಲದಲ್ಲಿ ನಮಗೆ ಜೀವನ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವು ಏಳೇಳು ಜನ್ಮದ ಪುಣ್ಯ ಪಡೆದಿರ್ತಕ್ಕಂಥದ್ದು. ಬಹುಶಃ ಅಮರನಾಥ್ ಸ್ವಾಮೀಜಿಯವರು, ಅಮರಾನಂದ ಸ್ವಾಮೀಜಿಯವರು ಇಲ್ಲಿ ಇದೇ ಊರಿನವರು, ಇಲ್ಲಿ ಒಂದು ಕ್ಷೇತ್ರವನ್ನಾಗಿ ಮಾಡೋರು. ಅವರ ಒಂದಷ್ಟು ಸಾಧನ ಹತ್ತತ್ರ ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿಯವರ ಬಹಳ ಅತ್ಯಂತ ಪರಮ ಶಿಷ್ಯರಾಗಿ ಅವರ ಒಂದು ಸಂಪೂರ್ಣ ಈ ಕ್ಷೇತ್ರವನ್ನು ಆದಿಚುಂಚನಗಿರಿಗೆ ಅವರ ಕಾಲಭೈರವನ ಸನ್ನಿಧಾನಕ್ಕೆ ಎಲ್ಲವನ್ನು ಒಪ್ಪಿಸಿ ನಂತರ ಅವರ ತ್ಯಾಗವನ್ನ, ದೇಹ ತ್ಯಾಗವನ್ನ ಮಾಡಿದಂಥದ್ದು ಇತಿಹಾಸ. ಅತ್ಯಂತ ಸರಳವಾದಂತ ಸ್ವಾಮೀಜಿಯವರು ಬಾಲಗಂಗಾಧರ ಸ್ವಾಮೀಜಿಯವರು ಈ ಕ್ಷೇತ್ರದ ಬಗ್ಗೆ ಅತ್ಯಂತ ಅಭಿಮಾನದಿಂದ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದಕ್ಕೆ ನಿರ್ಮಲಾನಂದ ಸ್ವಾಮೀಜಿಯವರು ಕೊಟ್ಟರು. ಬಹುಶಃ ಅದಾದ ನಂತರ ನಮ್ಮ ಮೈಸೂರಿನ ಸೋಮೇಶ್ವರನಾಥ ಸ್ವಾಮೀಜಿಯವರು ಒಂದು ಆಸಕ್ತಿಯನ್ನ ವಹಿಸ್ಕೊಂಡು ಸಾಕಷ್ಟು ಇಲ್ಲಿ ಎಲ್ಲ ಅಭಿವೃದ್ಧಿಗೆ ಹೆಚ್ಚು.
ಆಲತಿ ಸ್ವರ್ಗಾಶ್ರಮದ ಪೀಠಾಧ್ಯಕ್ಷರಾದ ಸೋಮೇಶ್ವರನಾಥ ಸ್ವಾಮೀಜಿಯವರು ಸ್ವಾಗತ ಕೋರಿದರು. ವೇದಿಕೆಯಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೃಷ್ಣೇಗೌಡ, ಮನ್ಮು ನಿರ್ದೇಶಕ ಅಪ್ಪಾಜಿಗೌಡ, ಸಿದ್ದಲಿಂಗಸ್ವಾಮಿ, ಗವಿಮಠದ ಮಲ್ಲಿಕಾರ್ಜುನ ಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು.